ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಟೀಮ್ ಫ್ರೈಡೇ, ನಮ್ಮದು ಇಂಗ್ಲೀಷ್ ಚಾನಲ್ ಟೀಮು. ಇದರಲ್ಲಿ ನಾನಿದ್ದೀನಿ. ನಮ್ಮ ಮಾನವ್ ಮೋರೆ is from Maharashtra ಅವರಿದ್ದಾರೆ, is student. Aman Shanbhag Hubli KMCRI ವಿದ್ಯಾರ್ಥಿ, MBBS student ಇದ್ದಾರೆ. Rajveer from Haryana is para swimmer and Ganesh Bhai from Andhra Pradesh, swimming coach and para swimmer. Recently he did Park State solo. So already ಈಗಾಗಲೇ ನಾವು ಪಾಕ್ ಸ್ಟೇಟ್ ಮಾಡಿದ್ದೀವಿ. ನಿನ್ನೆ ದಿವಸ ನಾವು ದಿನಾಂಕ 16/6/25ರಂದು 13 hours 37 ಮಿನಿಟ್ಸಲ್ಲಿ, 13 ಗಂಟೆ 37 ನಿಮಿಷದಲ್ಲಿ ನಾವು 48.3, 48.3 ಕಿಲೋಮೀಟರ್ ಸ್ವಿಮ್ಮನ್ನು ಆರು ಜನ ಕವರ್ ಮಾಡಿದ್ದೀವಿ. ಸೊ ಈ ಹಿನ್ನೆಲೆಯಲ್ಲಿ ನಾವೆಲ್ಲ ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಯ ನಮ್ಮ DG ಸಾಹೇಬರು, ನಮ್ಮ IG ಸಾಹೇಬರು, ನಮ್ಮ ಧಾರವಾಡದ SP ಸಾಹೇಬರು, ಅಡಿಷನಲ್ SP ಸಾಹೇಬರು, DSP ಮತ್ತೆಲ್ಲ ನಮ್ಮ ಹುಬ್ಬಳ್ಳಿ ಗ್ರಾಮೀಣ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ನಾನು ವಿಶೇಷ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಂಗೆ ಟ್ರೈನಿಂಗ್ ಸಮಯದಲ್ಲಿ ಬೇರೆ ಬೇರೆ ಹಂತದಲ್ಲಿ ಎಲ್ಲ ರೀತಿ ಭಾಳ ಸಹಕಾರವನ್ನು ನೀಡಿದ್ದಾರೆ. ಅದರ ಜೊತೆಗೆ ಈ ಸಕ್ಸಸ್ಫುಲ್ ಆಗಲಿಕ್ಕೆ ನಮ್ಮ ಟೀಮ್ ಲೀಡರ್ ಇರ್ಬೋದು, ಬೇರೆ ನಮ್ಮ ಅದರ್ ಟೀಮ್ ಮೆಂಬರ್ಸು, ವಿಶೇಷವಾಗಿ ನಮ್ಮ ಫ್ಯಾಮಿಲಿ ಮೆಂಬರ್ಸು ಎಲ್ಲರೂ ಭಾಳ, ಪ್ರತಿಯೊಬ್ಬರಿಗೂ ಎಲ್ರಿಗೂ ಅವ್ರ ಫ್ಯಾಮಿಲಿ ಮೆಂಬರ್ಸು, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಭಾಳ ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ಲರ ಸಪೋರ್ಟ್ನಿಂದ ಈ ಒಂದು ಮೈಲ್ ಸ್ಟೋನನ್ನು ನಾವು ರೀಚ್ ಆಗಿದ್ದೀವಿ. ಮತ್ತು ವೆದರ್ ಟೆಂಪ್ರೇಚರ್ಗೆ ಬಂದರೆ, weather temperature was around 13 to 60 degree, 16 degree, 13ರಿಂದ 16 degree Celsius ವಾಟರ್ನಲ್ಲಿ, cold ವಾಟರ್ನಲ್ಲಿ ನಾವು ಸ್ವಿಮ್ ಮಾಡಿದ್ದೀವಿ. ಭಾಳ ಹಾರಿಬಲ್, ಅದನ್ನು ಹೇಳೋಕ್ಕೂ ಆಗಲ್ಲ ಎಷ್ಟು ಟಫ್ ಸ್ವಿಮ್ it was ಅಂತ. ಸೊ ಅಂಥ ಆಡ್ಸ್ಗಳನ್ನು ನಾವೆಲ್ಲರೂ ಪಾಸ್ ಮಾಡಿದ್ವಿ. ನಾವಿವತ್ತು ಹೆಮ್ಮೆಯಿಂದ ನಮ್ಮ ಇಂಡಿಯನ್ ಫ್ಲಾಗನ್ನು ಹಿಡಿತಾ ಇದ್ವಿ. ನಮ್ಮ ಕರ್ನಾಟಕ ಪೊಲೀಸ್ ಫ್ಲಾಗನ್ನು ನಾನು ತೊಗೊಂಬಂದಿದ್ದೀನಿ. ಅದನ್ನು ಎತ್ತಿದ ಖುಷಿ ಆಗ್ತದೆ ಇಂಗ್ಲೆಂಡ್ನಲ್ಲಿ ಬಂದು ನಾವು ಈ ಸಾಧನೆ ಮಾಡಿದ್ದಕ್ಕೆ. ಸೊ ಎಲ್ರಿಗೂ ನಾನು ಧನ್ಯವಾದಗಳನ್ನ ನಮ್ಮ ಟೀಮ್ ಎ ವತಿಯಿಂದ ಹೇಳ್ತಾ ಇದ್ದೀನಿ. ಎಲ್ಲರೂ ಸಹ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಜೈ. ಜೈ.